ಮಗ ಚೆನ್ನಾಗಿದೀಯಾ? ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗವ್ರೆ. ಅದೇ ಅವ್ರಿಗೆ ಫೋನ್ ಮಾಡಿದ್ದೆ ರವಿ ಅಣ್ಣಂಗೆ, ಹುಷಾರಿಲ್ವಲ್ಲ ಅವ್ರ ಅವ್ವನಿಗೆ. ಅದಕ್ಕೆ ಇಲ್ಲ ಕಣಪ್ಪ, ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡ, ಅತ್ತೆಯವ್ರನ್ನ ಕರ್ಕೊಂಡು ಹೋಗಿದ್ ಬಾ, ಸುಮ್ಮನೆ ಲೇಟ್ ಆಯ್ತದೆ, ಇನ್ನು ಎಲ್ಲರಿಗೂ ಹಂಚ್ಬೇಕು, ಲಗ್ನ ಪತ್ರಿಕೆ ಎಲ್ಲ ಎಲ್ಲರಿಗೂ ಹಂಚ್ಬೇಕಲ್ಲ, ಹೊತ್ತಾಗೋಯ್ತದೆ ಹೋಗು. ಇನ್ನು ಅವ್ವ ಇನ್ನೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ಕೊ ಬಂದಿಲ್ವಲ್ಲ, ಇನ್ನೂ ಎಷ್ಟು ದಿವಸ ಆದದು, ನನ್ನ ಕಾಯ್ಕ ಕೂತ್ಕೋಬೇಡಿ, ಅತ್ತೆ ಮನೆಗೆ ಹೋಗ್ಬಿಟ್ಟು ಕರ್ಕೊಂಡು ಹೋಗು ಅಂತ ಅಂದರು. ಅದಕ್ಕೆ ಫೋನ್ ಮಾಡಿದ್ನಲ್ಲ ಬರೋಣ ಅಂತ. ಹೋಗಿದ್ದು ಲಗ್ನ ಪತ್ರಿಕೆಗೆ ಆರ್ಡ್ರ್ ಕೊಟ್ಬಿಟ್ಟು ಬರೋದಲ್ವಾ?
ಅಪ್ಪ ಸರಿ ಕತೆ, ಹೋಗಿದ್ ಬರ್ಬೇಕಂತಕೋ. ನಾನು ಫೋನ್ ಮಾಡಿದೆ, ಏನು ಮಾಡೋದು ಇಲ್ಲ ಬೀಗರು ಹುಷಾರಾದ್ಮೇಲೆ ಹೋಗೋದ ಅಂದಿದ್ಕೆ, ಇಲ್ಲ ಬೇಡ ಕತೆ, ಇನ್ನು ಹುಷಾರಾಗಕ್ಕೆ ಬಾರಿ ದಿವಸ ಆಯ್ತದೆ, ಕಾಯ್ಕ ಕೂತ್ಕೋಬೇಡಿ. ಆಮೇಲೆ ಮನು ಅವ್ರಿಗೂ ಕೆಲಸ ಗಿಲ್ಸ ಎಲ್ಲ ಜಾಸ್ತಿ ಇರ್ತದೆ, ಅವ್ರು ಹಂಚ್ಬೇಕು ಲಗ್ನ ಪತ್ರಿಕೆ ಎಲ್ಲವ, ನಮ್ಮಿಂದ ಕಾಯ್ಕ ಕೂತ್ಕಿತ್ಕೋಬೇಡಿ, ಹೋಗಿ ನೀವು ಲಗ್ನ ಪತ್ರಿಕೆ ಆರ್ಡ್ರ್ ಕೊಟ್ಬಿಟ್ಟು ಬನ್ನಿ, ಆಮೇಲೆ ಹಂಚಕ್ಕೆ ಶುರು ಮಾಡ್ಕೊಳ್ಳಿ, ನಮ್ಮನ್ನ ಕಾಯ್ಕ ಕೂತ್ಕೋಬೇಡಿ ಅಂದ್ರಲ್ಲ, ಅದಕ್ಕೆ ನಾನುವೇ ಹಂಗೆ ಅನ್ಕೊಂಡೆ. ಎಲ್ಲ ಇನ್ನೊಂದು 2 ದಿವಸ ಆಸ್ಪತ್ರೆಯಿಂದ ಕರ್ಕೊ ಬಂದ್ಬಿಟ್ಟಾರೆ ನೊಟ್ಟಿಗೆ, ಆಮೇಲೆ ಕರ್ಕೊ ಹೋಗೋದ ಅಂತ ಅನ್ಕೊಂಡೆ ಅವ್ರನ್ನ. ಅವ್ರು ಇನ್ನೂ ಬರೋದು 15 ದಿವಸ ಆದದಂತಲ್ಲ ಮನೆಗೆ, ಕಾಯ್ಕ ಕೂತ್ಕೋಬೇಡಿ ಅಂದ್ರಲ್ಲ, ಅದಕ್ಕೆ ಯಾಕನಪ್ಪ.
ಹ್ಞೂ, ಸರಿ ಕತ್ ಬಿಡಿ, ನನಗೂ ಹಂಗೆ ಹೇಳಿದ್ರು. ಇನ್ನೇನು ಇನ್ನೂ ಮಾವವ್ರು ಬರಬೇಕೇನೋ?
ತಾಳಪ್ಪ ಅಂಗಡಿ ದಿಕ್ಕು ಹೋಗವ್ರೆ, ಬಂದ್ಬಿಡಕಾಯ್ತದೆ. ಅವ್ರನ್ನೂ ಕರ್ಕೊ ಬರುವಪ್ಪ.
ಏ ಅವ್ವ ಇಲ್ಲ, ನೀವೇ ಹೋಗಿದ್ದು ಬನ್ನಿ, ಇಲ್ಲಿ ಕೆಲಸ ಅದೇ ಅಂತ ಅಂತು. ಹೆಂಗಿರ್ ನೀವು ಬರ್ತಿದ್ದೀರಲ್ಲ ಬನ್ನಿ, ಸುಮ್ಮನೆ ಏನು ಮಾಡೋಕ್ಕೆ ಎಲ್ಲವ ಹೋಗೋಕ್ಕಾಯ್ತದೆ.
ಮಗ ಕಾವೇರಿ, ಕಾವೇರಿ ಅವ್ವ ಹೇಳು. ಮಗ ಏನು ಮಾಡ್ತಿದ್ದೆ? ಇವ್ರು ಬಂದಿಲ್ಲಿ ಕೂತವ್ರಲ್ಲ, ಏನಾರು ಮಾಡದ ಮುಟ್ಟದ ಅಂತಂದೀಯ, ಅಲ್ಲಿ ಹೋಗಿ ಏನು ಮಾಡ್ತಾ ಕೂತಿದ್ದೆ? ಏ ನೀವಿಬ್ರು ಮಾತಾಡ್ತಾ ಕೂತಿದ್ರಲ್ಲ, ಅದಕ್ಕೆ ಸುಮ್ಮನೆ ಮಧ್ಯದಲ್ಲಿ ಏನು ಮಾತಾಡೋದು ಅಂದ್ಬಿಟ್ಟು ಕೂತಿದ್ದೆ ಕಣವಲ್ಲಿ. ಸರಿ ಬಾ, ಕೂತ್ಕೊ ಬಾ. ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ. ನಾನೆಲ್ಲೋ ಆಚೆ ಕಡ್ದಿತ್ತಿಲ್ವಲ್ಲ, ಎಲ್ಲೋ ಮನ್ಗಿನಿ ಕಪ್ಬಿಟ್ಟಿದಾರೇನೋ ಅನ್ಕೊಬಿಟ್ಟೆ ನಾನಂತುವೆ.
ಏ ಇಲ್ಲ ಕತೆ, ಮನಿ ಕತ್ತಿದ್ಲು ಬರ್ತದೆ ಇರವ ಮನಿ ಬೇಡ ಅಂತ ಅಂದೆ. ಅದಕ್ಕೆ ಕಾಯ್ಕ ಕೂತಿದ್ಲು, ಬರೋದು ನೀವು ಬರಲಿ ಅಂತಾನೆಯ ಮಾತಾಡ್ತಾ ಕೂತಿದ್ವಲ್ಲ, ಅದಕ್ಕೆ ಸುಮ್ ಕೂತಿದ್ಲಂತೆ. ಮಧ್ಯದಲ್ಲಿ ಬಾಯಕ್ ಬೇಡ್ದು ಅಂತವ. ಹಿಂಗೆ ಯಾಕಂತಕಪ್ಪ ಇದು ಹೆಣ್ಣು ಹಿಂಗೆ ಮಧ್ಯದಲ್ಲಿ ಮಾತಾಡ್ಬೇಡ್ದು, ಹಂಗೆ ಹಿಂಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತವ. ಮಗ ಅಮ್ಮ ಹೇಳಿ ಮಗ, ಏನೋ ಅಲ್ಲಿ ನೀರು ಗಣಗಣ ಅಂತ ಕೈದು ನಿಂತವೆ. ಮಾಲೂರ್ಗೆ ಮೊಗಿಗೆಲ್ಲವ ನೀರು ಇಸಿ ಮಲ್ಗಿಸೀನಿ, ಇನ್ನುವೇ ಒಂದು ಕಡೆ ನೀರವೇ ನೀರು ಇಕ್ಕಂಡಿಯಾ? ಅಯ್ಯೋ ಇಲ್ಲ ಕಣಮ್ಮ, ವಾತಾರೆ ತಾನೇ ನೀರು ಇಕ್ಕಂಡೆ. ಅದೇ ನೀರೇ ಏನು ಕಾಯಿಸಿತಿಲ್ವಲ್ಲ, ಪೂಜೆ ಎಲ್ಲ ಮಾಡ್ಬೇಕಾಯ್ತಲ್ಲ, ಅದಕ್ಕೆ ತಣ್ಣೀರ್ನೇ ಉಯ್ಕೊಂಡು ಪೂಜೆ ಮಾಡಿದೆ, ವಾತರ ಉಯ್ಕೊಂಡೆ. ಸಂಜೆ ಗಂಟ ಯಾರು ಉಯ್ಕಿಕೊಂಡಿಲ್ಲ ಅಂದ್ರೆ ಮೈ ತೊಳ್ಕೊತೀನಿ ಬಿಡಮ್ಮ ಸಂಜೆ ಒಂದ್ಸಲಿ. ಅಲ್ಲ ಕಣ್ ಮಗ, ತಣ್ಣೀರಲ್ಲಿ ಏನಕ್ಕೆ ಮೈ ತೊಳ್ಕೊಳಕ್ ಹೋದೆ ನೀನು? ಹೇಳಿದ್ರೆ ಒಂದ್ ಎರಡು ಒಟ್ಟು ಉರಿ ಹಾಕೊಡ್ತಿದ್ದೆ ಅಪ್ಪ, ತಟಪಟ್ನ ನೀರು ಕಾಯ್ಕತ್ತಿಲ್ವಾ? ಏ ಸೀತಪತ ಮಾಡ್ಕೊಬಿಟ್ಟು ಈ ಮಳೆಗಾಲದಲ್ಲಿ ತಣ್ಣಗೆ ನೀರು ಇಕ್ಕೊಳಕ್ ಹೋಗ್ಬೇಡ, ಬೇಕಾದ್ರೆ ಹೇಳು, ಒಂದೆರಡು ನುಗ್ಗಾಕ್ಬಿಟ್ಟು ಒಂದೆರಡು ಸಣ್ಣ ಸಣ್ಣ ನಾವು ಕೊಂಟಾಕ್ಬಿಟ್ರೆ ಅಚ್ಚುಕಟ್ಟಾಗಿ ನೀರು ಗಣಗಣ ಅಂತ ಕಾಯ್ಕತ್ತವೆ. ತಣ್ಣೀರು ಇಕ್ಕೊಂಡಂತೆ ತಣ್ಣೀರ. ಸರಿ ಒಟ್ಕೊಂಡ ಇಲ್ಲ ಕಣಮ್ಮ, ಈಗ ಊಟ ಮಾಡಬೇಕು ಬಾಯ್ಲಿ. ಅದ ಬಸ್ರು ಹೆಂಗ್ಸು ತಟಪಟ್ನೆ ಉಣ್ಕೊಳ್ಳದ ಮಾಡದ, ಸರಿಯಾದ ಕುಣ್ಣದ ತಿನ್ನದ ಅಂದಿಯಾ, ಹಿಂಗೆ ಕಾಲ ಕಳ್ಕ ನಿಂತ್ಕೊ.
ಆಮೇಲೆ ಉಣ್ತೀನಿ ಅಮ್ಮ. ಅದೇ ಅತ್ತೆ ನೋಡಕ್ ಹೋಗಿದ್ರಲ್ಲ, ಅತ್ತೆ ಹೆಂಗಿದ್ದರು? ಅಯ್ಯೋ ಪರವಾಗಿಲ್ಲ ಕಣ್ಮಗ, ಚೆನ್ನಾಗವಳೆ. ಅರೇ ಉಸಿರು ಎಷ್ಟು ಬೇಕಂತೆ, ಕಳ್ಸಕ್ಕಿಲ್ವಂತೆ ಡಾಕ್ಟ್ರು, ಒಂದಷ್ಟು ಸಲ ಇಸ್ಕೊತೀವಿ ಅಂದವ್ರೆ. ಅಯ್ಯೋ ಅವಳು ಏನು ನೆಟ್ವಾಗ ನೆರವಾಗಿ ತಳಾರದಲ್ಲಿ ಕೆಲಸ ಕೆಲಸ ಮಾಡದ ಮಟ್ಟದ ಅನ್ನಕ್ಕಿಲ್ಲ, ಬರೀ ಹಿಂಗೆಯ ಆತ್ರ ಆತ್ರ. ಹೇಳ್ತೀನಿ ನಿಧಾನವಾಗಿ ನೋಡ್ಕೊಂಡು ಮಾಡ್ಕೊಂಡು ಮಾಡವ ಅಂತ. ಆಮೇಲೆ ಮಳೆ ನೀರು ಬಿದ್ದವಲ್ಲ, ಬಿದ್ದಿ ಬಿದ್ದಿ ಹರಿತಾ ಇರ್ತಾವಲ್ಲ, ಅದನ್ನ ತಕೋಗಿ ನಲಿತವಕ್ಕೆ ಬಿಟ್ಟವ್ರೆ. ಆತಕ್ಕೆ ತಕೋಗ್ಬಿಟ್ರಪ್ಪ, ಚರಂಡಿ ದಿಕ್ಕಾರು ತಕೊಂಡೋಗಿ ಪೈಪ್ ಹಾಕಿ ಅಂತ ಹೇಳಿನಿ, ಕೇಳಕ್ಕಿಲ್ಲ. ಈಗ ಅವಳು ಬಿದ್ದಿ ಎದ್ದ ಮೇಲೆ ಈಗ ತಕೊಂಡೋಗಿ ಚರಂಡಿ ದಿಕ್ಕ ಹಾಕವ್ರೆ. ಅದೇ ಕೆಲಸ ಮೊದಲು ಮಾಡಿದ್ರೆ ಇಷ್ಟೊತ್ತಿಗೆ ಏನಾಯ್ತಿತ್ತು, ಚೆನ್ನಾಗಿರ್ಬೋದಾಗಿತ್ತು ತಾನೇ. ಹೇಳೋ ತಕ್ಷಣ ಯಾರು ಕೇಳಕ್ಕಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ನಾನು ಹೊತ್ತಿಗೆ ಅವಳನ್ನ ಗಿರ್ಜುನೆ ನೋಡ್ಕೊಂಡು ಆಸ್ಪತ್ರೆಯಲ್ಲಿ ಇರೋದ ಅಂತ ಅನ್ಕೊಂಡೆ. ಅವಳು ಬೇಡಕ ಹೋಗವ ಮಾಲ ಅವಳೆ. ಆಮೇಲೆ ಅವಳಿಗೆ ಮಾಲನ್ಗೆ ಐಕ್ಳು ನೋಡ್ಕೊಳಕ್ಕಾಯ್ತಿಲ್ಲ, ನೀನು ಹೋಗು, ರವಿನೂ ಇಲ್ಲೇ ಅವರೇ, ನಿನ್ನ ಅಳಿಯನೂ ಇಲ್ಲೇ ಅವರೇ ಅಂತ ಅಂದ್ಲಲ್ಲ. ಅದಕ್ಕೆ ಸುಮ್ಮನೆ ಅದೇ ಕಣ್ ಮಗ, ಇಲ್ಲಾಂದ್ರೆ ನಾನು ಹೋಗಿವ್ನಿ ಆಸ್ಪತ್ರೆಗೆ. ಹೊಟ್ಟೆ ಉರಿತದೆ ನೋಡಿದ್ರೆ ಅವಳನ್ನ, ಏನು ಹೊಟ್ಟೆ ಉರ್ದೋಯ್ತದೆ ಬಾರಿಯ. ಇನ್ನೇನು ಮಾಡೋಕ್ಕಾಗದು, ಕಷ್ಟ ಮನ್ಸಿಗೆ ಬರ್ದನೆ ಮರಕ್ಕೆ ಬಂದದ ಅನ್ಕೊಂಡು ಸುಮ್ಮನೆ ಅದೇ. ಇನ್ನೇನು ಮಗ, ಅಲ್ಲ ಒಂದಷ್ಟು ದಿವಸ ಇರ್ತೀನಿ ಅಂತ ಅಂತಿದ್ದೆ, ಇದು ಹಿಂಗಾಗೋಯ್ತಲ್ಲ. ಸರಿ ಹೋಗು, ಇರಂಗಿದ್ರೆ ಇರು ಹೋಗು. ಅಯ್ಯಮ್ಮ ಬೇಡಕ ಸುಮ್ಮನಿರಿ. ಅಲ್ಲ ಅತ್ತೆಗೆ ಹಿಂಗಾಗದೆ ಈ ಪರಿಸ್ಥಿತಿಲಿ ನಾನು ಹೋಗಿ ಅಪ್ಪನ ಮನೇಲಿ ಕೂತ್ಕೊಂಡ್ರೆ ಚಂದವಾ? ಬೇಡ ಇರಿ, ಆಮೇಲೆ ನೋಡಿದವ್ರು ಏನು ಅನ್ಕೊಳಕಿಲ್ಲ. ಅತ್ತೆ ಹುಸಿ ಹುಷಾರಾದ್ಮೇಲೆ ಹೋಯ್ತೀನಿ. ಏ ಸುಮ್ಮನಿರಮ್ಮ. ಅದಕ್ಕೆ ನಾನು ಅಲ್ಲೇ ಉಳ್ಕೊಳ್ಳೋದ ಒಂದಷ್ಟು ದಿವಸ ಅಂತ ಅನ್ಕೊಂಡಿದ್ನಾ, ಆದರೆ ಅತ್ತೆಗೆ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಕಷ್ಟದಲ್ಲೂ ಬರ್ಲಿಲ್ಲ ಅಂದರೆ ಏನು ಅನ್ನಕ್ಕಿಲ್ವಮ್ಮ? ನೀವೇ ಹೇಳಿ. ಅವ್ರು ಅವ್ರು ಇವು ಅವ್ರು ಇವ್ರು ಏನಾರು ಅನ್ಲಿ, ಸೊಸೆಯಾಗಿ ಕಷ್ಟದಲ್ಲಿ ಮನೇಲಿ ಇರ್ತಾನೆ, ಇವಾಗ ಅಪ್ಪನಟ್ಟಿಲ್ ಕೂತ್ಕೊಂಡ್ರೆ ಚಂದವಾ ಅಂದ್ಬಿಟ್ಟು ಹಂಗೆ ಬಂದೆ ಬುಡಿ. ಅಪ್ಪನ ಮನೆಗೇನು ಬಾಣ್ತನಕ್ಕೆ ಹೋದಾಗ ಅಲ್ಲೇ ಇರ್ತೀನಲ್ಲ. ಹಾಂ ಬುಡಿ, ಏನಾಯ್ತು ಇನ್ನೇನಮ್ಮ, ಮಕ್ಕಳು ಮನ್ಬಿಟ್ಟವೆ ಹಂಗಿದ್ರೆ? ಉಂಕನ್ ಮಗ ಮನ್ಗವೆ, ಹೊಸೆ ಹುಷಾರು ಕಣ್ ಮಗ, ಓಡಾಡವತ್ತಲ್ಲಿ ಮಾಡವತ್ತಲ್ಲಿ ಹೊಸೆ ನಿದ್ಗಿದಾನಕ್ಕೆ ಓಡಾಡ್ಕೊಂಡು ಮಾಡ್ಕೊಂಡಿರು, ಆತ ಹತ್ರದಲ್ಲಿ ಹೋಗಬೇಡ. ಆಮೇಲೆ ಹುಷಾರಾಗಿ ನಿಧಾನ ತಿರ್ಗಾಡು, ಜಾಸ್ತಿ ತೂಕ ಪಾಕ ಎತ್ತಕ್ಕೆ ಹೋಗಬೇಡ. ಸರಿ ಅಮ್ಮ, ತೂಕ ಗೀಕ ಏನು ಎತ್ತಾ ಇಲ್ಲ. ಅದೇ ನೀರು ಮನೆಗೆ ಪೈಪ್ ಹಾಕತ್ತೀನಿ, ಪೈಪಲ್ಲೇ ಇಟ್ಕೊತೀನಿ. ಏನು ಅಡುಗೆ ಮನೆಗೆ ಒಂದು ಎರಡು ಸಾವಿರ ತಕತೀನಿ ಅಷ್ಟೇ. ಅಯ್ಯೋ ನೀರಿಗೆ ಹಿಡಿಯಕ್ಕೆ ಹೋಗ್ಬೇಡ, ಯಾರು ಇಲ್ಲ ಅಂದರೆ ಕರಿ ನನ್ನ, ಇಲ್ಲ ರವಿ ಇದ್ರೆ ರವಿ ಕೈಲಿ ಒಂದು 2 ಸಾವಿರ ನೀರು ಇಡ್ಸ್ಕೊ. ನಿಮ್ಮ ಮಾವಿದ್ರೆ ಏನು ಮೀಸೆ ಮಣ್ಣು ಹಾಕಿಲ್ಲ ನಿಮ್ಮ ಮಾವಂದು, ಕರಿ ಮಾವ ಒಂದು 2 ಸಾವಿರ ನೀರು ಎತ್ಕೊಡಿ ಅಂತವ, ಏನು ಅನ್ಕೊಳಕಿಲ್ಲ. ಬೇಕಾದ್ರೆ ನಾನೇ ಇದ್ರೆ ಹೇಳ್ತೀನಿ, ಹೊಸಿ ನೀರಂತ ಇಟ್ಕೊಡಿ ಅಂತವ, ಹೊಸಿ ನೀರು ಇಡ್ಸ್ಕೊ. ಆಮೇಲೆ ಇದನ್ನೇ ಮಾಡ್ಬಿಡಕತ್ತೆ ನೀನೇ, ಅದು ಇದು ಮಾಡಕ್ಕೆ ಹೋಗ್ಬೇಡ, ಹೊಸಿ ಹುಷಾರಾಗಿರು. ಯಾಕೋ ಹೆದ್ರಿಕೆ ಕಣವ, ಭಾರಿ ಹೆದ್ರಿಕೆ, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಇನ್ನೇನು ಮಾಡೋಕ್ಕಾಗದು, ಹಾಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಇನ್ನು ಮುಂದಕ್ಕೆ ನಮ್ಮ ಹುಷಾರಲ್ಲಿ ನಾವು ಇರಬೇಕು ಕತೆ. ಹೋಗು, ಆಟ್ಕೊಂಡು ಹೋಗು. ಯಾಕೆ ಸಣ್ಣ ಆಗ್ಬಿಟ್ಟಿದ್ಯಲ್ಲ, ಬಂದಾಗ ಚೆನ್ನಾಗಿದ್ದೆ. ಅಯ್ಯೋ ಹಂಗೆ ಏನೂ ಇಲ್ಲ ಕಣಮ್ಮ. ಏನೋ ಮದುವೆ ಎಲ್ಲಿಗೆ ಬತ್ತು? ಅದೇ ಕಣಮ್ಮ, ಇವತ್ತು ಲಗ್ನ ಪತ್ರಿಕೆ ಹಾಕ್ಸಕ್ ಹೋಯ್ತೀನಿ ಅಂತ ಅಂತಿತ್ತು ಅವ್ವ. ಓ, ಲಗ್ನ ಪತ್ರಿಕೆ ಹಾಕ್ಸಕ್ ಹೋಯ್ತೀನಿ ಅಂತಿತ್ತ? ಮಗನೂ ಕರೆದ್ರು. ಅದಕ್ಕೆ ಅವರು ಇಲ್ಲ ನೀವೇ ಹೋಗಿದ್ ಬನ್ನಿ, ಅವ್ವಂತವಿರೋರು ಯಾರೂ ಇಲ್ಲ ಅಂತ ಅಂದರು. ಅದಕ್ಕೆ ಅವ್ವನುವೆ ಹುಡುಗನುವೆ ಅಪ್ಪನೂ ಹೋದಾರಂತೆ. ನಿಮ್ಮನ್ನ ಕರೆಯೋದಂದ್ರೆ ನೀವು ಎತ್ತಾಗ ಹೋಯ್ಕಿಲ್ಲ, ಮಾಲಕರು ಬೇರೆಯ, ಅವ್ರು ನೋಡ್ಕೋಬೇಕು, ಮಕ್ಳು ನೋಡ್ಕೋಬೇಕಲ್ಲ, ಅದಕ್ಕೆ ಸುಮ್ಮನೆ ಅದೇ, ಇಲ್ಲ ನಿಮ್ಮನ್ನೇ ಕರ್ಕೋಗವು. ಅಯ್ಯೋ ನೀನೇ ನೋಡ್ತಿದ್ಯಲ್ಲ ಮಗ, ಇಲ್ಲಿ ಹೆಂಗೆ ಏನು ಅನ್ನೋದ.
ಇನ್ನೊಂದ್ಸಲ ನಾನೇನು ಮಾಡೋಕ್ಕೆ ಹೇಳು? ಹಂಗೆ ಡೇಟ್ ಹತ್ರದಲ್ಲೇ ಬಿದ್ದದೆ ಅಂದಿದ್ದಿ. ಈಗ ಎಲ್ಲರಿಗೂ ಪೆಂಟು ಗಿಂಟು ಎಲ್ಲನೂ ಹಂಚ್ಬೇಕು. ನಾವೇನು ಜಾಸ್ತಿ ಮಾಡ್ಸೋಕಿಲ್ಲ ಕಣಮ್ಮ, ನಮಗೆ ಬೇಕು ಬೇಕಾಗಿರೋರು ಹತ್ತತ್ರ ಕೊಸಿ ಮಾಡಿಸ್ಕೊತೀವಿ ಅಷ್ಟೇ. ಏನು ಹುಡ್ಗನ ಕಡೆಯವ್ರಿಗೂ ಇಬ್ರು ಒಟ್ಟಿಗೆ ಹೋಗ್ಬಿಟ್ಟು ಹಾಕಿಸ್ಕೊ ಬರೋದ ಅಂತಂದ್ರಲ್ಲ, ಏನು ಹತ್ರದಲ್ಲ ಹೆಂಗ್ರು ಹೋಗೋದು ಹೋಯ್ತಾರೆ, ಇಬ್ರು ಜೊತೆಲೆ ಹೋಗಿ ಹಾಕಿಸ್ಕೊ ಬರಲಿ ಅಂತ ಸುಮ್ಮನೆ ಅದು. ನಿಮ್ಮ ಮೊಮ್ಮಗನು ಹಂಗೆ ಅಂದಿದ್ರು, ನಾವೇ ಹೋಗೋಕ್ಕಾಯ್ತದೆ, ಏನು ಅವ್ವ ಗಿವ್ವ ಏನು ಬೇಡ ಅಪ್ಪನುವೆ ಅಂತ ಅಂದಿದ್ರು. ಅತ್ತೆಗೆ ಹಿಂಗೆ ಆಗೋಯ್ತಲ್ಲ, ಅತ್ತೆ ಬಿಟ್ಟು ಟೊಯ್ಕಿ ಹೋಗೋಕ್ಕಾಯ್ಕಿಲ್ವಲ್ಲ, ನೀವೇ ಹೋಗಿ ಅಂದ್ರಲ್ಲ ಇನ್ನೇನು ಮಾಡೋಕ್ಕಾಗ್ತದೆ ಅಂದ್ಬಿಟ್ಟು ಹಂಗೆ ಹೋದ್ರು. ಅಂತೂ ಅವ್ವ ಬೇಕಾದ್ರೆ ಇನ್ನೊಂದು ವಾರನೇ ಆಗಲಿ ಬಿಡಪ್ಪ, ಆಮೇಲೆ ಹಾಕಿಸ್ಕೊಳ್ಳೋದ ಅಂತ. ಅದಕ್ಕೆ ಅವರು ಇಲ್ಲ ಗೊತ್ತಾಯ್ತದೆ ಬೇಡ ಹೋಗಿ ಅಂತಂದ್ರು. ಅಯ್ಯ ಮಗ, ಸುಬ್ ಕಾರ್ಯಕ್ಕೆ ಅವ್ರು ಬರ್ನಿಲ್ಲ ಇವ್ರು ಬರ್ನಿಲ್ಲ, ಅದು ಸರಿಲ್ಲ ಇದು ಸರಿಲ್ಲ ಅಂತ ಲೆಕ್ಕ ಹಾಕ್ತಾ ಕೂರ್ಬಾರ್ದು, ಸುಮ್ಮನಿರು. ಹೋಗಿದ್ದೆ ಸರಿ ಆಯ್ತು ಕತೆ, ಹಂಗೆಲ್ಲ ಲೆಕ್ಕ ಹಾಕ ಕೂತ್ಕೊಂಡಾರ ಜನ, ಚಂದಿಲ್ಲ ಕತೆ. ಅಮ್ಮ ಅಮ್ಮ ಕ್ಯೂದಮ್ಮ, ಅದ್ಕೆ ಅದ್ಕೆ ತೀಟದ್ಕೆ. ಏ ಇಲ್ಲ ಕತೆ, ಮನಿ ಕತ್ತಿದ್ಲು ಬರ್ತದೆ ಇರವ ಮನಿಕ ಬೇಡ ಅಂತ ಅಂದೆ. ಅದಕ್ಕೆ ಕಾಯ್ಕ ಕೂತಿದ್ಲು, ಬರೋದ್ ನೀವು ಬರ್ಲಿ ಅಂತಾನೆಯ ಮಾತಾಡ್ತಾ ಕೂತಿದ್ವಲ್ಲ, ಅದಕ್ಕೆ ಸುಮ್ ಕೂತಿದ್ಲಂತೆ. ಮಧ್ಯದಲ್ಲಿ ಬಾಯಕ್ ಬೇಡ್ದು ಅಂತವ. ಹಿಂಗೆ ಯಾಕಂತಕಪ್ಪ ಇದು ಹೆಣ್ಣು ಹಿಂಗೆ ಮಧ್ಯದಲ್ಲಿ ಮಾತಾಡ್ಬೇಡ್ದು, ಹಂಗೆ ಹಿಂಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತವ. ಅಯ್ಯೋ ಎಣ್ಣೇನೋ ಕರಿತಾ ಕೂತದಲ್ಲವ, ತಳ್ಮಗ ಕೇಳ್ಕೊ ಬರ್ತೀನಿ ಅಮ್ಮ, ಊಟ ಹಾಕ ಬರ್ತೀನಿ ನಿಮ್ಗೆ. ಏ ಬೇಡ ಕಣ್ಮಗ, ಊಟ ಗೀಟ ಏನು ಬೇಡ, ನೀನು ಹಾಕ ಉಣ್ಣು, ನಾನು ಆಮೇಲೆ ಕುಣ್ತೀನಂತೆ. ಅಲ್ಲ ಕಣಮ್ಮ, ಆಗ್ಲೂ ಊಟ ಮಾಡಿಲ್ಲ ಒತ್ತಾರೇನುವೆ, ಈಗಲೂ ಬೇಡ ಅಂತ ಕೂತಿದ್ದೀರಲ್ಲ. ಅಯ್ಯೋ ಮಗ, ಯಾಕೋ ಹೊಟ್ಟೆ ಹಸಿತಿಲ್ಲ ಕತೆ, ಬೇಡ ಕಣಮ್ಮ ಊಟ ಗೀಟ. ಏನೋ ಗಿರ್ಜುನ್ಗೆ ಹಿಂಗೆ ಆಗ್ತವಿಂದ ಮನ್ಸಿಗೆ ಸಮಾಧಾನನೇ ಇಲ್ಲ ಕಣ್ಮಗ. ಏನು ಜೀವಕ್ಕೇನು ತೊಂದರೆ ಇಲ್ಲ, ಚೆನ್ನಾಗವಳೆ ಅಂತ ಹೇಳ್ತಾರೆ ಡಾಕ್ಟ್ರೆಲ್ಲ. ರವಿನೂ ಹಂಗೆ ಹೇಳ್ದ, ಯಾಕೋ ಒಂಥರ ಮನ್ಸಲ್ಲಿ ಕಳವಳ ಕಳವಳ ಕಣವ. ಅಯ್ಯೋ ಯಾರಿಗೆ ಹೇಳ್ಕೊಳ್ಳೋದು, ಇಷ್ಟು ವಯಸ್ಸಾದ್ರೂ ನೆಮ್ಮದಿ ಇಲ್ಲ ನಮ್ಮ ಜೀವಕ್ಕೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸರಿ ಬಿಡು, ಸರಿ ಕತೆ, ನೀನು ಒಟ್ಕು ಇಕ್ಕ ಉಣ್ಣು, ಅದೇನೋ ಕೇಳ್ಕೊಬತ್ತೀನಿ. ಅಲ್ಲ ಪಾಪ ಕಿವುಡಮ್ಮ ಜಾಸ್ತಿ ಯೋಚನೆ ಮಾಡ್ಬಿಟ್ಟವ್ರೆ, ಅವು ಸಿಯ ಸಣ್ಣನೇ ಆಗ್ಬಿಟ್ಟವ್ರೆ. ನಮ್ಮ ಜೊತೆಗೆ ಮಾತ್ರ ಹಂಗೆ ನೆಗ್ನೆಗಿತ ಇರೋದು, ನೆಟ್ಗೆ ಒಟ್ಕೊಂಡಕ್ಕಿಲ್ಲ. ಮೊದಲು ಇದ್ರಲ್ಲ ಹಂಗೂ ಇಲ್ಲ, ಎಲ್ಲ ಸುರ್ಗೋಗ್ಬಿಟ್ಟವ್ರಲ್ಲ, ಬರೀ ಅತ್ತೆ ಬಗ್ಗೆ ಯೋಚನೆ ಮಾಡ್ತಾವ್ರೆ ನಂಗದೆ. ತಾಳು ಒಂಚೂರು ಊಟನಾದ್ರು ತಗೊಂಡು ಕೊಡ್ತೀನಿ, ಇಲ್ಲಾಂದ್ರೆ ತಿನ್ನಿಲ್ಲ ಅಂದ್ರೆ ಇನ್ನೊಂದು ಸಂದೆಗೆ ಏನೋ ಸರಿಯಾಗಿ ಒಟ್ಕೊ ತಿಂತಿಲ್ಲ, ಏನು ತಿಂತಿಲ್ಲ, ಆಮೇಲೆ ಉಸ್ಕಿ ಸರಿಯಲ್ಲ ಮಾಡ್ಗಿಡ್ಕೊಬಿಟ್ಟರು. ಮಗ ಹೊರಡದ?
ಹ್ಞೂ ಸರಿ ಕತ್ ನಡೀರಿ.
ಅಲ್ಲ ಟೀ ಮಾಡ್ತೀವಿ ಅಂದ್ರೆ ಬೇಡ ಬೇಡ ಅನ್ಕೊ ಕೂರ್ಸ್ಕೊಂಡೆ ಕೂತಿದ್ದಿ. ಏ ಹೋಗಪ್ಪ ನೀ ಇನ್ನೊಂದು ಅಲ್ಲಿ.
ಏ ಬ್ಯಾಡಕತೆ, ಹೆಂಗಿರುವೆ ನಿಮ್ಮ ಬುಡಕ್ ಬತ್ತೀನಲ್ಲ, ಆಗ್ಬೇಕಾ ಕಾಯ್ಸಿದ್ರಂತೆ ನಡೀರಿ.
ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.